ರಾಜಕೀಯದವ್ರು ಯಾತಕ್ಕೆ ಏಂತಕ್ಕೆ ಕರೆದಿದ್ದಾರೋ ನನಗೆ ಗೊತ್ತಿಲ್ಲ. ನಮ್ಮ ಹುಡುಗರು, ನನ್ನ ಸ್ನೇಹಿತರು ಎಲ್ಲ ಇದಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನನಗಿಲ್ಲ, ನನ್ನ ಟೈಮ್ ಒಪ್ಕೊಬಿಟ್ಟಿದ್ದು, ಕನಕಪುರದಲ್ಲಿ ಯಾವುದೋ ಕಾರ್ಯಕ್ರಮ ಅಂತ ಹೇಳಿದೆ. ಮಧ್ಯಾಹ್ನ ಆದ್ರೂ ಅಲ್ಲಿ ಬರಲೇಬೇಕು ಅಂತ ಹೇಳಿದ್ರು. ಆಯ್ತಪ್ಪ ಅಂತೇಳಿ ಬಹಳ ತಡವಾಗಿ ಬಂದಿದ್ದೇನೆ, ಕ್ಷಮಿಸಬೇಕು. ಧರ್ಮದ ಸಂಸತ್ ನಡೀತಾ ಇದೆ. ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿ. ನಂಗೆ ಬಂದು ಈ ಧರ್ಮ ಸಭೆಯಲ್ಲಿ ಇಂಥ ಪೂಜ್ಯರನ್ನೆಲ್ಲ ಭೇಟಿ ಮಾಡಿ ಅವ್ರ ದರ್ಶನ ಪಡೆದು ಇಂಥ ಹಿರಿಯರು ನೀತಿ ಧರ್ಮ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದಂತ ಕೆಲವು ಹಿರಿಯರ ಮಾತುಗಳನ್ನ ಕೇಳಿ ಈ ಸಭೆಯಲ್ಲಿ ಭಾಗವಹಿಸಿದ್ದೇನಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ರಾಮಾನುಜ ವಿಶ್ವ ವಿಜಯ ಮಹೋತ್ಸವ ಈ ಆಹ್ವಾನ ಪತ್ರಿಕೆಯನ್ನು ಕೂಡ ನಾನು ನೋಡಿದೆ. ತಮ್ಮದೇ ಆದಂತ ಒಂದು ಧರ್ಮ ಉಳಿಸ್ಲಿಕ್ಕೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವರೊಬ್ಬ ನಾಮ ಹಲವು, ಅದರಲ್ಲಿ ನಂಬಿಕೆಯನ್ನು ಇಟ್ಕೊಂಡಿರುವಂತ ರಾಮಾನುಜಾಚಾರ್ಯರು ಧರ್ಮಕ್ಕೆ ತಲೆಬಾಗಬೇಕೇ ಹೊರತು ದುಷ್ಟರಿಗಲ್ಲ, ಮಾನವೀಯತೆಗೆ ತಲೆಬಾಗಬೇಕೇ ಹೊರತು ಅವಿವೇಕರಿಗಲ್ಲ ಅಂತ ಹೇಳಿ ಹಿಂದೆ ನೂರಾರು ಸಾವಿರಾರು ವರ್ಷಗಳಿಂದಲೇ ಈ ಮಾತನ್ನ ಹಾಡಿದ್ದು ಇತಿಹಾಸ ಪುಟದಲ್ಲಿ ಬರೆದಿದ್ದಾರೆ. ಇವತ್ತು ನಾವೆಲ್ಲ ಅವರ ನೆನಪು ಮಾಡಿಕೊಳ್ಳಲಿಕ್ಕೆ, ಅವರ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಲಿಕ್ಕೆ, ಅವರು ನಡೆದಂತ ಹೆಜ್ಜೆನ ನಾವು ಹಾಕ್ಲಿಕ್ಕೆ ಇವತ್ತು ನಾವೆಲ್ಲ ಪ್ರಯತ್ನ ಮಾಡಲಿಕ್ಕೆ ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಮೇಲ್ಕೋಟೆ ಇತಿಹಾಸ ನೋಡಿದ್ರೆ ಎಲ್ಲ ವರ್ಗದವ್ರಿಗೂ ಕೂಡ ಆ ದೇವರಲ್ಲಿ ನಂಬಿಕೆ ಬರಬೇಕು. ಎಲ್ಲ ಜಾತಿ ಧರ್ಮಕ್ಕೂ ಕೂಡ ಆ ಭಕ್ತಿಯಲ್ಲಿ ಭೇದ ಭಾವನೆ ಇರಬಾರ್ದು ಅನ್ನೋದು ಆ ಇತಿಹಾಸ ಪುಟದಲ್ಲೇ ಅವರು ಮಾಡಿದಂತ ಇತಿಹಾಸ ಚರಿತ್ರೆಯನ್ನ ನಾವು ಯಾರು ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಭಕ್ತಿಯನ್ನ ನಾಶ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಕೇಳಿ ಆವತ್ತಿನ ಕಾಲದಲ್ಲಿ ಪ್ರತಿಪಾದನೆಯನ್ನ ಮಾಡಿದ್ರು ಅನ್ನೋದು ಕೂಡ ನಾನು ಓದಿದ್ದೇನೆ. ಮೂವತ್ತೆರಡು ವರ್ಷಗಳ ಕಾಲ ಈ ಕನ್ನಡ ನಾಡಿನಲ್ಲಿ ಬಹಳ ದೊಡ್ಡ ಧರ್ಮ ಪ್ರಚಾರವನ್ನ ಮಾಡಿ ಎಲ್ಲ ವರ್ಗದ ಜನರಿಗೂ ಕೂಡ ಒಂದು ಸಮಾನತೆಯ ಒಂದು ತೋರಿಸುವುದನ್ನು ಕೂಡ ನಾವೆಲ್ಲ ಕೇಳಿದ್ದೇವೆ.